ಹಲೋ, ನಮಸ್ಕಾರ. Welcome back to Chaitra's kitchen. ಇವತ್ತು ಇಲ್ಲಿ AWAREKALU ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. AWAREKALU ಉಪ್ಪಿಟ್ಟು ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಂಗೆ ತುಂಬಾ ಇಷ್ಟವಾದ ತಿಂಡಿ ಅವರೆಕಾಳಲ್ಲಿ. ಅವರೆಕಾಳು ಫಸ್ಟ್ ಆಫ್ ಆಲ್ ಇಷ್ಟ. ಸೊ ಉಪ್ಪಿಟ್ಟಂತೂ ನಂಗೆ ಇನ್ನೂ ತುಂಬಾ ಇಷ್ಟ. ಇವತ್ತು ಮಾಡೋಣ ಅಂದ್ಬಿಟ್ಟು ನೈಟ್ಗೆ ಇಲ್ಲಿ ಅವರೆಕಾಳು ತೊಗೊಂಬಂದಿದ್ದು. ಒಳ್ಳೆ ಸೊನೆ ಅವರೆಕಾಯಿ ಸಿಕ್ಕಿತ್ತು. ಈಗ ಸೀಸನೆಲ್ಲ ಬರ್ತಾ ಸ್ಟಾರ್ಟ್ ಆಗಿದೆ. ಇವಾಗ ಚಳಿಗಾಲ ಬಂದರೆ ಸಾಕು, ಅವರೆಕಾಳು ಬಂದುಬಿಡುತ್ತೆ. ಸೊ ಇಲ್ಲಿ ಚೆನ್ನಾಗಿತ್ತು ಅಂದ್ಬಿಟ್ಟು ಇಲ್ಲಿ ಅವರೆಕಾಳು ತಂದು ಬಿಡಿಸಿ ಅದನ್ನು ಒಂದೆರಡು ವಿಸಿಲ್ ಕೂಗ್ಸಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ರವೆ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪಗೆ ವಾಸನೆ ಬರೋ ತನಕ ರವೆ ಹುರಿಬೇಕು. ಅವರೆಕಾಳೆಲ್ಲರೂ ನೋಡಿದ್ರೆ ಬಿಡೋದೇ ಇಲ್ಲ ನಾನು ರೋಡಲ್ಲಂತೂ. ಸೊ ತೊಗೊಳ್ದೆ ಅಂತೂ ಬರಲ್ಲ. ಅದು ಇವಾಗ ಸೀಸನ್ ಆಗಿರೋದ್ರಿಂದ. ಸೊ ನನ್ನ ಮಗ ಅದೇ ಅಂತಿದ್ದ, ಸೊ ಇನ್ನು ಶುರು ಮಾಡಿಬಿಡ್ತೀಯ ನೀನು ಅವರೆಕಾಳು ಅಂತ. ಸೊ ದಿನ ಮಾಡಿದ್ರೂ ನಿಂದೇನಿದಿಲ್ಲ, ಮಾಡ್ತಾ ಇರ್ತೀಯ ಅಂತ. ಅದಕ್ಕೆ ಇಲ್ಲಿ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸಾಮಾನ್ಯ ನಾನು ಈರುಳ್ಳಿ ಹಾಕಲ್ಲ ಅವರೆಕಾಳು ಉಪ್ಪಿಟ್ಟಿಗೆ. ಸೊ ಇವತ್ತು ನಾವು ನನ್ನ ಹಸ್ಬೆಂಡ್ ಏನೋ ಈರುಳ್ಳಿ ಹಾಕ್ಬಿಟ್ಟು ಮಾಡು, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ ಅಂತ ಅಂದರು ಅಂದ್ಬಿಟ್ಟು ಇಲ್ಲಿ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಈರುಳ್ಳಿ. ಸೊ ಇಲ್ಲಿ ಅವರೆಕಾಳು ಆಲ್ರೆಡಿ ಬೇಯಿಸ್ಕೊಂಡಿದ್ನಲ್ಲ, ಒಂದು ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡಿದ್ದೆ ಅವರೆಕಾಯಿನ. ಅವರೆಕಾಯಿ ಅಂತೂ ಒಳ್ಳೆ ಎಳೆ ಅವರೆಕಾಯಿ ಇತ್ತು, ಚೆನ್ನಾಗಿ ಸೊನೆನೂ ಇತ್ತು ಅಂದ್ಬಿಟ್ಟು ಇವಾಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಯಾರಿಗೆಲ್ಲ ಅವರೆಕಾಳು ಉಪ್ಪಿಟ್ಟು ಅಥವಾ ಅವರೆಕಾಳಿಂದ ಏನೇನು ಮಾಡೋಕ್ಕೆ ಇಷ್ಟ ಅಂತಲೇ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪನೇ ಹಾಕಿದ್ದೆ ಫಸ್ಟು, ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಅಲ್ಲಿ ನೀರು ಹಾಕ್ತಿದ್ದೀನಿ. ಇಲ್ಲಿ ಇದಕ್ಕೆ ಜೀರಿಗೆ ಮೆಣಸು ಎರಡನ್ನೂ ಕುಟ್ಟು ಹಾಕ್ತೀನಿ. ಆ್ಯಕ್ಚುಲಿ ನಮ್ಮ ಅಮ್ಮನೂ ಹಾಕೋರು, ಅವರೆಕಾಳು ವಾಯು ಎಲ್ಲ ಹೊಡೆಯುತ್ತೆ ಅಂದ್ಬಿಟ್ಟು. ಮತ್ತು ಟೇಸ್ಟು ಒಂಥರ ಡಿಫ್ರೆಂಟಾಗಿರುತ್ತೆ ಅವರೆಕಾಳು ಉಪ್ಪಿಟ್ಟಿಗೆ. ಸೊ ಅವರೆಕಾಳು ಉಪ್ಪಿಟ್ಟಿಗೆ ಯಾವಾಗಲೂ ನಾನು ಜೀರಿಗೆ ಮೆಣಸು ಹಾಕದೆ ಮಾಡೋದೇ ಇಲ್ಲ. ಚೂರು ಕುಟ್ಟು ಹಾಕ್ಬಿಟ್ಟು ಮೇಲೆ ಕಾಯಿ ತುರಿ, ಕಾಯಿ ತುರಿ ಅಂತೂ ಎಷ್ಟು ಹಾಕಿದ್ರು ಚೆನ್ನಾಗಿರುತ್ತೆ. ಸೊ ನೀರು ಕುದೀತಿದೆ. ಈ ಹಂತದಲ್ಲಿ ರವೆ ಹಾಕಿ ಕೆದಕ್ತಾ ಇರ್ತೀನಿ. ಸೊ ಕೆಲವ್ರು ನೀರಾಗಿ ಮಾಡ್ತಾರೆ, ಕೆಲವ್ರು ಸ್ವಲ್ಪ ಉದುರುದ್ರಾಗಿ ಮಾಡ್ತಾರೆ. ನಮ್ಮ ಮನೇಲಿ ಸ್ವಲ್ಪ ಮಿಡ್ಡೆ ಇರೋದೇ ಇಷ್ಟಪಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಜಾಸ್ತಿನೇ ಹಾಕಿರ್ತೀನಿ. ಈ ಅವರೆಕಾಳು ಉಪ್ಪಿಟ್ಟಂತೂ ಎಲ್ರಿಗೂ ಇಷ್ಟ ಅಂತಲೇ ಹೇಳ್ಬೋದು ಅನಿಸುತ್ತೆ. ಸೊ ಅದನ್ನು ಈಗ ಸರ್ವ್ ಮಾಡ್ತಾಯಿದ್ದೀನಿ. ವಿತ್ ಚಟ್ನಿನೂ ಮಾಡಿದ್ದೆ ಇವತ್ತು, ಉಪ್ಪಿಟ್ಟು ಜೊತೆಗೆ ಚಟ್ನಿನೂ ಮಾಡೋಣ ಅಂದ್ಬಿಟ್ಟು. ಸೊ ಬರೀ ಹುರ್ಗಡ್ಲೆ ಮತ್ತು ತೆಂಗಿನಕಾಯಿ ಹಾಕ್ಬಿಟ್ಟು ಆಮೇಲೆ ಇಲ್ಲಿ ಜಾಮೂನ್ ತರಿಸಿದ್ರು. ನಂಗೆ ಜಾಮೂನ್ ತಿನ್ನಬೇಕು ಅನಿಸ್ತಿತ್ತು ಅಂದ್ಬಿಟ್ಟು ಜಾಮೂನು ತರಿಸ್ಕೊಂಡಿದ್ವಿ. ಸೊ ಅದನ್ನು ಹಾಗೆ ಹಾಕಿ ಒಟ್ಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ರೆಸಿಪಿನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.